ಅಯ್ಯೋ ತಂದೆ ಗುರುಶಂಕರ, ಎಂತ ಸಂಕಟಕ್ಕೆ ನನ್ನನ್ನು ನೂಕಿದೆಯಪ್ಪ ನೀನು. ಅನ್ನದ ಹಂಬಲೆಯ ತುಂಬ ಬೇಟೆಯ ನನ್ನ ಪತಿಯ ಪ್ರಾಣವನ್ನೇ ನೀರಲ್ಲಿಟ್ಟಿದ್ದೀಯಲ್ಲ. ಸಾಯುವುದಕ್ಕೆ ಆಸೆ ಆಗಿದೆ ನನ್ನ. ನನ್ನ ಪತಿಯ ವೇದನೆ ತೋರಿಸಿ ನನ್ನನ್ನು ಯಾರು ಯಾರ ಮುಂದೆ ಹೇಳಿ ನಂದಿಸಿಕೊಳ್ಳಲಿ ನನ್ನ ದುಃಖದ ದಾವಾಗ್ನಿ.
ನಾಗಲಿಕ್ಕೆ ಇಂದ್ರನಾಗಿ ಕಡೆಯಲ್ಲಿ ಬಂದೆ ಗಂಗ.
ಬನ್ನಿ ಮ್ಯಾನೇಜರ್ ಸಾಹೇಬ್ರೆ, ಹಾಕಿದ ಬಂಧನದಿಂದ ನನ್ನ ಪತಿಯನ್ನು ಬಿಡುಗಡೆ ಮಾಡಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ನಾನು. ವಂಶವನ್ನೇ ನಿರ್ವಂಶವನ್ನು ಮಾಡಬೇಕಂತ ಹೊಂಚು ಹಾಕಿದ್ದಾರೆ ನಿಮ್ಮ ದೊಡ್ಡ. ದಯವಿಟ್ಟು ಕರುಣಿಸಿ ದಣಿ, ನನ್ನ ಪತಿಯನ್ನು ಕಾಪಾಡಿ ನೀವು.
ಬಲೆ ಬೀಸಿ ಹಿಡಿದ ಬೇಟೆಗಾರನಿಗೆ ನಿನ್ನ ರಕ್ಷಣೆ ಮಾಡಿ ನಿನ್ನ ಗಂಡನನ್ನು ವೀಕ್ಷಿಸುವುದಕ್ಕಾಗಿ ನನ್ನನ್ನು ಇಲ್ಲಿಗೆ ಕಳಿಸಿಕೊಟ್ಟಿದ್ದಾನೆ.
ಅಂದ್ರೆ ನಿಮ್ಮ
ಈಗ ಆ ಗೌಡ ನಿರ್ಮಿಸಿದ ಮಾಯಾ ಪಂಜರನ್ನು ಸದೆಬಡಿ ನಿನ್ನ ಪತಿಯನ್ನು ಪಾರು ಮಾಡುವುದೇ ನನ್ನ ಕೆಲಸ. ನೀನು ನನ್ನ ಮಾತಿಗೆ ಒಪ್ಪಿನ
ಮಾತು
ಇಷ್ಟು ತಿಳಿಯದಿಲ್ಲವೇ ನಿನಗೆ? ನಕ್ಷತ್ರಗಳ ಹೆಸರಿನಿಂದ ಉದಯಿಸಿ ಬರುವ ಕುಳಿತ ಭೂತಾಯಿ ಮೇಘರಾಜನ ಅಣಿ ಅಣಿ ರಾಶಿಯಿಂದ ತೃಪ್ತಿ ಪಟ್ಟು ಸುಖವಾಗಿ ಸುಖ ಒಂದಂತೆ ಇನ್ನು ನೀನು ಕೂಡ
ನಿಮ್ಮ ತಾಯಿ ಕೂಡ
ತಂಗಿ!
ಚಂಚಲ ದಾಸನಾಗಿ ಬದುಕಿ ಮಾನಭಂಗ ಮಾಡಲು ಬಂದಿರುವೇನೋ ನೀಚ. ನನ್ನ ಕರುಳಲ್ಲಿ ಪತಿ ಪರಮಾತ್ಮನ ಸೂತ್ರವಿದೆ, ಚೆನ್ನಾಗಿ ಕಣ್ತೆರೆದು ನೋಡ ನೀನು.
ಗುಲಾಬಿಯಂತಿರುವ ನಿನ್ನ ಕೊರಳು ಅರ್ಪಿತವಾಗುವುದು ಆ ಸೂತ್ರವಲ್ಲ, ಈ ನಾಗರಾಜನ ಸೂತ್ರ. ಬಿಡದ ಬೆನ್ನತ್ತಿ ಕಾಡುವ ಗೌಡನ ಬಲೆಯಿಂದ ಪಾರಾಗಬೇಕೆಂದರೆ ತಪ್ಪದೆ ಮೈಸುಖ ನೀಡುವೆನನ್ನು ಆಸೆ ವಾಸಿಯಾಗಿ ಬೀಳುವೆ ಈ ನಾಗರಾಜನ ಬಲೆಯಲ್ಲಿ.
ಆ ಗೌಡ ನಡುಗುಡಿ ನೀನು ಕೂಡ ಇಂಥ ಹೇಸಿ ಕೆಲಸ ಮಾಡುತ್ತಿರುವೆಯ?
ಅಷ್ಟೇ ಅಲ್ಲ ಗಂಗಾ, ಮಾಡುತ್ತೇ ತೀರಿ ಎಂದು ನಿನ್ನ ಮನೆಗೆ ಕಳಿಸಿಕೊಟ್ಟಿದ್ದೆ. ಈಗ ನಿನ್ನ ಹಠವನ್ನೇ ಸಾಧಿಸಿದ್ದೆಯಾದರೆ ನನ್ನ ನೆಪ ಹೇಳಿ ನಿನ್ನ ಬಲಗೈಯಾಗಿರುವ ಈ ಮೈದನನಪ್ಪನನ್ನು ಗೌಡನ ಮನೆಗೆ ಒತ್ತು ಈ ಕಳ್ಳರಿಬ್ಬರನ್ನು ಕಂಬಕ್ಕೆ ಕಟ್ಟಿ ನಿನ್ನ ಮನೆಗೆ ಪುರುಷ ನಾನಾಗಿ ನಿನ್ನ ಅಂಗ ಸುಖ ಪಡ್ತೀನಿ. ಎಚ್ಚರ!
ನನ್ನ ಮೈದುನನ್ನು ಹೊತ್ತೊಯ್ಯುವ ಗಂಡಸಿಗೆ ನಿನಗಲ್ಲೋ ಅಪ್ಪನಿಂದಲೂ ಸಾಧ್ಯ. ಹೆಜ್ಜೆ ಮುಂದೆ ಇಟ್ಟು ಬಂದಿದ್ದೆ ಆದ್ರೆ ಹೆಜ್ಜೆ ಕಾಲನ್ನು ಕೀಳೋದ್ರೊಳಗಾಗಿ
ನಿನಗೆ ಎಚ್ಚರ ಹೇಳುವ ಕಳ್ಳ ಕಟ್ಟಿದ ತಾಳಿ ತರಹ ನೆಪ ಎಂದು ಪಡ ಬಿಕಾರಿ ಎನ್ನಿಗೆ ಗೊಂಡರ ಗಂಡನೆಂದು ಹೊಗಳಬೇಡ. ವೇಶ್ಯೆಯರ ಪಾಶ ಹಾಕಿಕೊಂಡ ಹೆಣ್ಣಿಗೆ ಮೋಸ ಅವನೊಬ್ಬ ಗಂಡಸ.
ವೇಶ್ಯೆಯರ ಪಾಶ ಹಾಕಿಕೊಂಡು ಬಂದವಳು ನನ್ನ
ಎಲೇ ಕತ್ತ ಸೂಳೆ!
ಹೆತ್ತ ತಾಯಿ,
ತಂಗಿ,
ನಿನ್ನ ತಾಯಿ.
ಪವಿತ್ರವಾದ ನದಿಯಾಗಿರುವ ಗಂಗಾ ಯಮುನೆಯರ ಕೆಸರಿನ ಕಮಲದಲ್ಲಿ ಉದಯಿಸಿ ಬಂದಿರುವ ನನ್ನ ತಾಯಿಗೆ ನಿಂದೆಯಾದ ನುಡಿಯಾಡುವ ಯಾರಂಡೆ? ನಿನ್ನಂತ ನೂರಾರು ಚಂದುಳ್ಳ ಚಲುವೆಯರ ಪರಿಮಳ ಇರ ಹಂಬಲಿಸಿ ಬಂದಿರುವ ಈ ದುಂಬಿ ಅಂತ ನಾಗರಾಜನಿಗೆ ಮಾತನಾಡುವ ವಿಷಕಾರ್ಯ ಬಿಡುವೆನೋ ನಿಮ್ಮನ್ನ?
ನೀನು ಬಿಟ್ಟ ವಿಷವನ್ನು ಕುಡಿದು ಇಡೀ ಜಗತ್ತಕ್ಕೆ ಅಮೃತ ನೀಡಲು ವಿಷಗಂಟೆ ಎಣಿಸಿಕೊಳ್ಳಲು ಬಂದೇ ಬರ್ತಾನೆ. ಸಮುದ್ರ ಪತನ ಮಾಡಿದಾಗ ಅಮೃತಕ್ಕಾಗಿ ಸರ್ಪ ವಿಷ ಬಿಟ್ಟಿತು. ವಿಷವನ್ನು ಕುಡಿಯಲು ಶಿವ.
ಏ, ನಿನ್ನಂತ ಸೂಳೆಗೇನು ಗೊತ್ತು?
ಏನು ಗೊತ್ತೋ ಶಿವ?
ಕೃಷ್ಣನ ಜಾದು ಆಟ ತರಬೇಡ. ಸುಮ್ಮನೆ ನಿನ್ನ ಗಂಡ ಮೂಸಿ ಎಸೆದ ಕೆಂಡ ಸಂಪಿಗೆ ಹೂವನ್ನು ಅಡಿಗೇರಿಸಿ ಪೂಜಿಸು. ಇಲ್ಲ ಈ ನಾಗರಾಜ್ ಕಾಳಿಂಗ ಸರ್ಪವಾಗಿ ಸುಗಂಧ ಈರವನೋ ಈ ನಿರ್ಜನವಾದ ಕಾಡಿಗೆ.
ಪ್ರಾಣರಿಗೆ ಮೀಸಲಾಗಿ ಇಟ್ಟಿರುವ ಈ ಹೂವನ್ನು ಇಟ್ಟೆ ತೀರುತ್ತೇನೆ ಅಂತ ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟು ಬಂದ ಅದೇ ಹೂವು ಹಾವಾಗಿ ಕೊಚ್ಚಿಕೊಳ್ಳುತ್ತದೆ, ಜ್ಞಾಪಕವಿರಲಿ ನಿನಗೆ.
ಯಾವ ರೀತಿಯಿಂದ ತಿಳಿಸಿ ಹೇಳಿದರೂ ನಿನ್ನ ಕೋಮಲವಾದ ಕೆನ್ನೆ, ಕೋಮಲವಾದ ನುಗ್ಗೆ ನಾಚಿ ನಾಗರಾಜನೆಂಬ ನಾನು ಉಳಿಸುವೆ ನನ್ನ ದಂತಾಕ್ಷರಗಳಿಂದ.
ಕೈ ಬಿಡೋ ರಾಕ್ಷಸ! ಮಲಿತರ ನಾರಿ, ಮನಿತರ ಮಹಾಮಾರಿ. 33 ರಾಕ್ಷಸರನ್ನು ಕೊಂದು ಕೊಟ್ಟಳು ಆ ತಾಯಿ. ಅದೇ ರೀತಿ ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟು ಬಂದಿದ್ದೆ ಆದ್ರೆ ಬೆಂಕಿಯಿಂದ ಮೂಡಿಸಬೇಕಾಗುತ್ತದೆ.
ಗರತೆ ಹೇ ಕನ್ನಡ ನಾಡಿನ ಹಿರಿಗರತಿಯೇ, ಮನೆಗೆ ಮಗಳಾಗಿ ಹುಟ್ಟಿ ಬಂದ ಸರಸ್ವತಿ ಮನೆಗೆ ಹೆಂಡತಿಯಾದಳು. ಅವಳ್ಯಾವ ಮಹಾಗರತಿ? ಗಂಡನನ್ನು ಗುಂಡು ಮಲಗಿಸಿ ಗಂಡನರನ್ನು ಸರಸವಾಡಿ ಎದುರಿಗೆ ಗರತಿ ಎಂದು ಹೇಳುವೆಯಲ್ಲ, ಚಂದದ ಮಾತೇಳಿ ಗಂಡನನ್ನು ಗುಂಡಿಕ್ಕ ಮೈದುನನೊಡನೆ ಸರಸವಾಡಿ ಮನೆಗೆ ಬಂದಿರುವೆಯಲ್ಲ ಮಹಾಗರತಿ.
ಅಂತವನೇ ಅಂತಿರುವ ನನ್ನ ಮೈದುನನ್ಗೆ ಎಂತ ಮಾತುಗಳನ್ನ ಆಡ್ತಾ ಇದೆಯಾ? ಈ ರೀತಿ ಮಾತನಾಡ್ಬೇಕಾದ್ರೆ ನೀನೆಷ್ಟು ಜನರ ರಕ್ತಕ್ಕೆ ಜಂತಿರ್ಬೇಕು.
ತಂಗಿ, ಇದು ನಿನ್ನ ಮಡಿಕೆಯ ಕತೆ. ಶಕ್ತಿ ಬಂದು.
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಇಂಥ ಕಾಡಡವಿಗೆ ಬಂದು ನನ್ನನ್ನು ಕೂಗಿದೆಯಲ್ಲ, ಏನಮ್ಮ ವಿಷಯ? ಯಾಕಮ್ಮ, ನಾನು ನಿನ್ನ ಜೊತೆ ಮಾತನಾಡಿದರೂ ಮತ್ತೆ ನಿನ್ನ ಕಣ್ಣಲ್ಲಿ ನೀರು? ಹೇಳಮ್ಮ, ನಿನಗೆ ಬಂದಿರುವ ಆಪತ್ತೇನೆಂದು. ಯಾರಾದರೂ ಬೈದರೆ ಇಲ್ಲ ಬಡಿದರೆ ಇಲ್ಲ ಯಾವ ನಾಲ್ಕು ಲಕ್ಕಿನ ಮಗ ನಿನ್ನ ಮೇಲೆ ಕೈ ಮಾಡಿದನೆ? ಹೇಳಮ್ಮ, ಈಗಲೇ ಹೋಗಿ ಆ ಚಾಂಡಲರ ಎದೆಗುಂಡಿಗೆ ಸಿಳ್ಳಿ.
ಏನಂತ ಹೇಳಲಿ ಈ ಕಣ್ಣೀರಿನ ಕಥೆಯನ್ನು?
ಸಹಿಸಿಕೊಂಡು ಹೇಳಮ್ಮ ನಿನಗಾದ ಕಥೆಯನ್ನು. ನನ್ನ ಮನೆತನದ ಕೀರ್ತಿಗೆ ಅಪಮಾನ ಬಗೆಯುತ್ತಿರುವ ವ್ಯಕ್ತಿ ಯಾರೇ ಆಗಿರಲಿ, ಅವರನ್ನು ಹರಕೆಯ ಕೋಣದಂತೆ ಓಡಾಡಿಸಿ ಕಡಿದು ಅವರ ಎಲುಬು ಮಾಂಸಗಳ ಪಾಲು ತಂದು ನಿನ್ನ ಕೊರಳಿಗೆ ಹಾಕಿ ನನ್ನ ಮೈದುನ ಶಕ್ತಿ ಎನಿಸಿಕೊಳ್ಳ ನಮ್ಮಪ್ಪನ ಮಗನೇ ಅಲ್ಲ. ಅದು ಯಾವ ವಿಷಯ?
ಸಾಯಿರ.
20,000 ಆಸ್ತಿಯನ್ನು ನಿಮ್ಮ ಅಣ್ಣನವರು ಕೈಯಿಂದ ಹೊಲವನ್ನು ಬರೆಸಿಕೊಂಡು ಆ ನಂತರ ಮನೆ ಬಿಟ್ಟು ಹೊರಗೆ ಹೋಗಿ ಅಂತ ಬೆದರಿಕೆಯನ್ನು ಹಾಕಿ ನನ್ನ ನಿಮ್ಮ ಅಣ್ಣ ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ.
ಏನು ಹೇಳುತ್ತಾ ಇದ್ದೀಯಮ್ಮ ನೀನು? ನೆಪ ಮಾಡಿ ನನ್ನ ಹೊಲ ಬರೆಸಿಕೊಂಡು ಅಣ್ಣನ ಕೈದವೆ ಗೌಡ ದಪ್ಪೇಳಿಕೆಯಿಂದ ಉಬ್ಬಿ ಮೆರೆಯುವ ನಿನ್ನ ಕೊಬ್ಬು ಹಿಡಿಸಲು ಈಗಲೇ ಬರುವೆ. ಕೊಡಲಿ ಒಂದಿಗೆ ರುಂಡ ಹಾಕಿ ಮರವರ ಬೆವರಿನಿಂದ ಎಪ್ಪಾಕಿಕೊಂಡಿರುವ ರೊಟ್ಟೆಯ ಮೇಲೆ ಕಾಲಿಟ್ಟು ಗೂಡಿಗೆ ಬೆಂಕಿ ಇಟ್ಟು ಬಿಟ್ಟ ಸಾಹುಕಾರ ನೆನೆಸಿಕೊಂಡಿರುವ ಒಂದು ಅವಯವಗಳನ್ನು ನಾಯಿಗಳಿಗೆ ನೈವೇದ್ಯ ಮಾಡದಿದ್ದರೆ ಹೆಸರು ಸಿಡಿದೆದ್ದ ಶಕ್ತಿನೇ ಅಲ್ಲ. ಹೋಗಿ ಬರುತ್ತೇನೆ.
ತಡವಾಗಿ.
ಆ ಮುಂಡ ಹಣ್ಣನನ್ನು ಬಿಡಿಸಿ ಸಾಧ್ಯವಿಲ್ಲವೆಂದು ಸೂರ್ಯಚಂದ್ರರ ಮೇಲೆ ಹಾನಿ ಇಟ್ಟು ನಿನಗೆ ಮಾತು ಕೊಡ್ತೇನೆ. ಆ ಗೌಡ ಅಣ್ಣನನ್ನು ಎಲ್ಲೇ ಬಚ್ಚಿಟ್ಟಿದ್ದರೂ ಸರಿ, ಬಂದವರ ಎದೆ ಸಿಡಿ ಬಿಡಿಸಿ ತರುವೆ. ಈ ಪರಸು ಒಂದೇ ಸಮನೆ ಹಾತೊರೆಯುತ್ತದೆ. ಪ್ರಜ್ವಲಿಸುವ ಜ್ವಾಲೆಯ ಕಿಡಿಯ ಆವೇಶದಲ್ಲಿ ರುಂಡ ಕಡಿದು ಬಾಗಿಲಿಗೆ ಕಟ್ಟಿ ಬಿಡಿಸಿ ತರದಿದ್ದರೆ ಚಾರಿಣಿಯ ಮಗನೆಂದು ಜಾಗಿನಗಲಿ.